ಬೆಂಗಳೂರಿನ ಪ್ರತಿ ಪ್ರದೇಶಕ್ಕೂ ತನ್ನದೇ ಆದ ಸ್ಮೃತಿಕೋಶವಿದೆ. ಅಂಥ ಚಿತ್ರಗಳನ್ನು ವಿವಿಧ ಕ್ಷೇತ್ರಗಳ ದಿಗ್ಗಜರ ಮೂಲಕ ಮರುಕಳಿಸಿ ಇಂದಿನ ಬೆಂಗಳೂರಿಗೆ ಮುಖಾಮುಖಿಯಾಗಿಸುವ ವಿಶಿಷ್ಟ ಅಂಕಣ ನಾ ಕಂಡ ಬೆಂಗಳೂರು. ಇದು ಪ್ರಜಾವಾಣಿಯ ಮೆಟ್ರೋ ಪುರವಣಿಯಲ್ಲಿ ಪ್ರತಿ ಸೋಮವಾರ ಪ್ರಕಟಗೊಳ್ಳುತ್ತದೆ. ಈ ವಾರ ಅಂಕಣದ ಅಂಗಳದಲ್ಲಿ ವೈದ್ಯೆ vasundhara boopathi ನಮ್ಮೊಂದಿಗಿದ್ದಾರೆ.
ಮೊಟ್ಟ ಮೊದಲು ನಾನು ಆಗ್ತಾನೆ PUC ಮುಗಿಸಿ, ಆಗ ಈಗಿನ ಥರ CET ಪರೀಕ್ಷೆ ಇರಲಿಲ್ಲ. ಆಗ ಬಂದಾಗ ಮೆಜೆಸ್ಟಿಕ್ನಲ್ಲಿ ಇಳಿದಾಗ ಒಂಥರ ಅಯೋಮಯ ಅನಿಸ್ಬಿಟ್ಟಿತ್ತು. ಎಲ್ಲಿ ಬಂದಿದ್ದೀನಪ್ಪ, ನಾನು ಎಲ್ಲಿದ್ದೀನಿ, ಇಷ್ಟು ದೊಡ್ಡ ಜನಜಂಗುಳಿಯ ಮಧ್ಯೆ ನಾನೊಂದು ಬಿಂದು ಆಗ್ಬಿಟ್ಟಿದ್ದೀನಿ ಅಂತ ಹೇಳಿ ಅನಿಸಿತ್ತು. ಒಂಥರ ಬೆರಗು ಕಂಗಳಿಂದ ನಾನು ಇಡೀ ಬೆಂಗಳೂರನ್ನು ನಾನು ಗಮನಿಸ್ತಾ ಇದ್ದೆ. ಸೊ ಆಗ ನಾವು ಅಲ್ಲಿ ಇಂಟರ್ವ್ಯೂಗೆ ಹೋಗಿದ್ದು, ಇಂಟರ್ವ್ಯೂ ಅಟೆಂಡ್ ಮಾಡಿ ಅಲ್ಲಿ ನನಗೆ ಇಂಟರ್ವ್ಯೂನಲ್ಲಿ ನಂಗೆ ಉತ್ತಮ ಅಂಕಗಳು ಬಂದಿದ್ದರಿಂದ ನಿಂಗೆ ಬೆಂಗಳೂರು ಕಾಲೇಜ್ ಬೇಕೇನಮ್ಮ ಅಂತ ಕೇಳಿದ್ರೆ, ಆಗಿದ್ದಿದ್ದು ಮೂರೇ ಸರ್ಕಾರಿ ಕಾಲೇಜು, ಬೆಂಗಳೂರು, ಮೈಸೂರು, ಬಳ್ಳಾರಿ. ನಿಂಗೆ ಬೆಂಗಳೂರು ಕಾಲೇಜ್ ಬೇಕಾ ಅಂತ ಕೇಳಿದಾಗ ನಾನು ಬೇಡ ಬೇಡ, ನಂಗೆ ಬಳ್ಳಾರಿ ಕಾಲೇಜೇ ಬೇಕು ಅಂತ ಕೇಳಿದ್ದೆ. ಹಾಗೆ ಆ ಸಂದರ್ಶನ ಮಾಡೋರ್ಗೆ ಆಶ್ಚರ್ಯ ಅನಿಸಿತ್ತು. ಆನಂತರ ಆಗ ಬಂದು ಅಷ್ಟೇ ಇಂಟರ್ವ್ಯೂ ಅಟೆಂಡ್ ಮಾಡಿ ಆ ಮೆಜೆಸ್ಟಿಕ್ ಮಾತ್ರ ಓಡಾಡಿದ್ದು. ನಂತರ ವಾಪಸ್ ಹೋಗಿದ್ದಾಯ್ತು ಊರಿಗೆ. ಆಮೇಲೆ ಎರಡನೇ ಸಾರಿಗೆ ನಾನು ಹೌಸ್ ಸರ್ಜನ್ಸಿ ಮಾಡೋದಕ್ಕೆ ಬಂದೆ. ಆಗ ಬೆಂಗಳೂರಿನ ನಮಗೆ ವಿವಿಧ ಆಸ್ಪತ್ರೆಗಳಲ್ಲಿ ನಿಮ್ಹಾನ್ಸ್ ಇರ್ಬೋದು, ಕಿದ್ವಾಯಿ ಇರ್ಬೋದು, KC general, ಹೀಗೆ ಬೇರೆ ಬೇರೆ ಕಡೆಗೆ ನಾವು ಬೇರೆ ಬೇರೆ ರೀತಿಯ ರೋಗಿಗಳನ್ನ ನೋಡುವಂಥ, ಕಲಿಯುವಂಥ ಅವಕಾಶ ನಮಗೆ ಸಿಕ್ಕಿತ್ತು. ಆಗ ನನಗೆ ರೋಡ್ ಕ್ರಾಸ್ ಮಾಡೋದಕ್ಕೆ ನನಗೆ ಹೆದರಿಕೆ ಆಗ್ತಿತ್ತು. ಒಂದು 10-15 ನಿಮಿಷ ಏನಾದ್ರು ಒಂದು ಕಡೆ ನಿಂತ್ಬಿಡ್ತಿದ್ದೆ, ಹೆಂಗಪ್ಪ ಇಲ್ಲಿಂದ ಅಲ್ಲಿ ದಾಟ್ಕೊಂಡು ಹೋಗೋದು ಅಂತ ಹೇಳಿ. ಮೂರನೇ ಸಾರಿ ನಾನು ಬೆಂಗಳೂರಿಗೆ ಬಂದಿದ್ದು ನನ್ನ ಭವಿಷ್ಯವನ್ನು ನಿರ್ಧರಿಸ್ಕೊಳ್ಳಲು ಮತ್ತು ನಾನೇ ಆಯ್ಕೆ ಮಾಡ್ಕೊಳ್ಳೋಂಥ ಒಂದು ಜೀವನ ಮುಂದೆ ನಡೆಸೋದಕ್ಕೆ ಅಥವಾ ನನ್ನ ಗುರಿ ಸಾಧಿಸೋದಕ್ಕೆ ಏನಾದರೂ ಹೇಳ್ಬೋದು. ಅದು ಹೇಗೆ ಅಂತ ಹೇಳಿದ್ರೆ, ಭೂಪತಿಯವರು ಆಗಲೇ ಶಾಸಕರಾಗಿದ್ದರು. ನಾನು ಅವರು LLB ಮಾಡ್ತಾ ಇರುವಾಗ, ನಾನು BMS ಓದ್ತಾ ಇರುವಾಗಲೇ ನಾವೊಂದು 3-4 ವರ್ಷದಿಂದ ನಮ್ಮ ಪ್ರೀತಿ ಆರಂಭ ಆಗಿತ್ತು. ಇಬ್ಬರು ನಮ್ಮ ಓದು ಮುಗಿದ ನಂತರ ಮದುವೆ ಆಗಬೇಕು ಅಂತ ಕೂಡ ನಿರ್ಧಾರ ಮಾಡಿದ್ವಿ. ಇವರು ಶಾಸಕರಾದ್ರಿಂದ ನನ್ನ ಹೌಸ್ ಸರ್ಜನ್ಸಿ ಕೂಡ ಮುಗ್ದಿತ್ತು. ಆಗ ಊರಲ್ಲಿ ನನ್ನಪ್ಪ ನನಗೆ ಮತ್ತೆ ನಾನು ಮುಂದೆ ಓದ್ತೀನಿ MD ಅಂದಾಗ ಬೇಡ ಬೇಡ ಅಂತಂದರು. ಮದುವೆ ಮಾಡಬೇಕು, ಅವ್ರಿಗೆ ಆಗಲೇ ವಿಷಯ ಎಲ್ಲ ಗೊತ್ತಾಗಿದ್ರಿಂದ ಒಂದ್ಸಲ ನಾನು ಕೂಡ ಹೇಳಿದ್ದೆ. ಹಾಗಾಗಿ ನಾನು ಮದುವೆ ಮಾಡಬೇಕು ಅಂತ ಮನೆಯಲ್ಲಿ ನನಗೆ ಗೊತ್ತಿಲ್ಲದೇ ಮದುವೆ ತಯಾರಿಯನ್ನು ಮಾಡ್ಕೊಂಡಿದ್ರು ಅವರು. ನನ್ನ ತಂಗಿಗೆ ವಿಷಯ ಗೊತ್ತಾಗಿತ್ತು. ಸೊ ಈ ಥರ ನಮ್ಮ ದೂರದ ಬಂಧುಗಳಲ್ಲೇ ಒಂದು ಹುಡುಗನ ಆಯ್ಕೆ ಮಾಡಿ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಮದುವೆ ಮಾಡಬೇಕು ಅನ್ನೋಂಥ ಎಲ್ಲ ಯೋಜನೆನ ಅವ್ರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಸೊ ಆ ವಿಷಯ ನನಗೆ ಗೊತ್ತಾಯಿತು. ಗೊತ್ತಾದ ನಂತರ ನನ್ನ ತಂಗಿ ಹೇಳಿದ ಮೇಲೆ, ಆಗ ಈಗಿನ ಥರ ಮೊಬೈಲ್ ಇಲ್ಲ ಅಥವಾ ಟೆಲಿಫೋನ್ ಇಲ್ಲ. ಆಮೇಲೆ ಆಗಲೇ ಭೂಪತಿಯವ್ರಿಗೆ ಆ ಶಾಸಕರ ಒಂದು ಸಮಿತಿಯಿಂದ ಅವರು ಹೊರದೇಶಕ್ಕೆ ಟೂರ್ ಹೋಗಬೇಕಾಗಿತ್ತು, ಪ್ರವಾಸ ಹೋಗಬೇಕಾಗಿತ್ತು. ಅದು ಎಷ್ಟು 15 ದಿನಗಳು 20 ದಿನ ಏನೋ ಅವ್ರದ್ದು ಪ್ರವಾಸ ಇತ್ತು. ಆಗ ನಾನು ಏನಾದರೂ ನಿರ್ಧಾರ ತಗೊಳ್ಳದೆ ಹೋದರೆ ಆ ಪ್ರವಾಸಕ್ಕೆ ಹೋದಾಗ ಈ 15 ದಿನಗಳಲ್ಲಿ ನಾನು ಮದುವೆ ಮಾಡಿಬಿಟ್ರೆ ಅನ್ನೋದು ಒಂದು ಭಯ ಕಾಡೋದಕ್ಕೆ ಶುರುವಾಯಿತು. ಆಗ ಒಂದು ನನ್ನ ಟೆಲಿಗ್ರಾಮು ಅದು ಹೆಂಗೆ ಧೈರ್ಯ ಬಂತು ನಂಗೆ ಗೊತ್ತಿಲ್ಲ, ಈಗಲೂ ನೆನೆಸ್ಕೊಂಡ್ರೆ ಅದು ಹೆಂಗೆ ಇದು ಮಾಡಿದ್ನು. ಟೆಲಿಗ್ರಾಮ್ ಕಳಿಸ್ಬಿಟ್ಟೆ ಬೆಂಗಳೂರಿಗೆ, ತೋರಣಗಲ್ ಎರಡು ಕಡೆಗೂ ಭೂಪತಿಯವ್ರ ಹೆಸರಿಗೆ, ನಾನು ಬರ್ತಾ ಇದ್ದೀನಿ ಬೆಂಗಳೂರಿಗೆ ಅಂತ ಹೇಳ್ಬಿಟ್ಟು. ಆಗ ಆಮೇಲೆ ನನ್ನ ಒಬ್ಬರು ನರಸಿಂಹಮೂರ್ತಿ ಅಂತ ಹೇಳಿ ಅವರು ಕೂಡ ನಮ್ಮ ಫ್ಯಾಮಿಲಿಗೆ ಸ್ನೇಹಿತರು, ಅವರು ನಮ್ಮ ಕುಟುಂಬ ಸ್ನೇಹಿತರು. ಅವರು ಗಂಡ ಹೆಂಡತಿ ಆಗಲೇ ಅವರು ಪ್ರೇಮ ವಿವಾಹ ಆದವರು. ಸೊ ಅವ್ರ ಹತ್ರ ಹೋಗಿ ಹೇಳ್ಕೊಂಡೆ, ಹಿಂಗೆ ನಾನು ಬೆಂಗಳೂರಿಗೆ ಹೋಗ್ಬೇಕು, ಈ ಥರ ನನ್ನ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ, ಅವರು ಕೂಡ ಅವ್ರ ಮನೇಲೆಲ್ಲ ಒಪ್ಪಿದ್ದಾರೆ ಅಂತೆಲ್ಲ ಹೇಳಿದೆ. ಅವ್ರಿಗೆ ಮೊದಲು ಧೈರ್ಯ ಸಾಲಕ್ಕೆ, ನಾಳೆ ಅವ್ರನ್ನ ಪ್ರಶ್ನೆ ಮಾಡೋರು ನನ್ನ ಅಪ್ಪ ಅಮ್ಮ ಅವರಿಗೆ ಪ್ರಶ್ನೆ ಕೇಳ್ಬೋದು, ಯಾಕೆ ಹೋದ್ರಿ, ಯಾಕೆ ಕರ್ಕೊಂಡು ಹೋದ್ರಿ ಅಂತೆಲ್ಲ ಅಂತ ಅವರು ಸ್ವಲ್ಪ ಆರಂಭದಲ್ಲಿ ಹಿಂಜರಿದ್ರು. ಆದರೆ ನಾನು ಧೈರ್ಯ ಮಾಡಿಬಿಟ್ಟಿದ್ದೆ, ಇಲ್ಲ ನೀವು ಬರಲಿ ಬಿಡಲಿ, ನಾನಂತೂ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಅವಾಗ ಅವ್ರು ಇಲ್ಲ ಇಲ್ಲ ನಾನು ಬರ್ತೀನಮ್ಮ, ಬಂದುಬಿಟ್ಟು ಬರ್ತೀನಿ, ಆದರೆ ಈ ವಿಷಯ ಎಲ್ಲೂ ಹೇಳಬೇಡ, ಯಾರಿಗೂ ಹೇಳಬೇಡ ಅಂತ ಹೇಳಿ ಅವರು ನನ್ನ ಜೊತೆಗೆ ಬಂದರು. ಆಗ ಒಂದು ಸಣ್ಣ ಕಿಟ್ ಬ್ಯಾಗು, ಅದರಲ್ಲಿ ಒಂದು 2-3 ಡ್ರೆಸ್ಸು ಹಾಕ್ಕೊಂಡು, 2 ಸೀರೆ 2 ಡ್ರೆಸ್ ಹಾಕ್ಕೊಂಡು ಮನೆಯಿಂದ. ಆಮೇಲೆ ನನ್ನ ಗೆಳತಿ ಕಲ್ಯಾಣಿ ಅಂತೇಳಿ ನನ್ನ ಹೈಸ್ಕೂಲ್ ಗೆಳತಿ, ಅವಳಿಗೆ ಗೊತ್ತಿದ್ದ ವಿಷಯ, ನಾನು ಭೇಟಿಯಾದಾಗ ಚರ್ಚೆ ಮಾಡ್ತಿದ್ದೆ, ಅವಳಿಗೆ ಹೇಳಿದೆ. ಅವಳು ಬಸ್ ಸ್ಟ್ಯಾಂಡ್ವರೆಗೂ ಬಂದಿದ್ಲು. ಅಲ್ಲಿ ನನ್ನ ಬಸ್ ಹತ್ತಿಸಿ, ಆ ಬಸ್ ಹತ್ತಿದ ಮೇಲೆ ಎಷ್ಟು ನಿಮಿಷ ನಿಮಿಷಕ್ಕೂ ಎಂಥ ಆತಂಕ ಅಂದರೆ, ಅಕಸ್ಮಾತ್ ಕಲ್ಯಾಣಿ ಏನಾದ್ರು ನಮ್ಮ ಮನೇಲಿ ಹೇಳಿಬಿಟ್ರೆ ಅಥವಾ ಇವ್ರ ಮನೇಲಿ ಯಾರೋ ಹೇಳಿದರೆ ಏನೋ ವಿಷಯ ಗೊತ್ತಾಗಿ ಬಸ್ ನಿಲ್ಲಿಸಿ ನನ್ನ ಕರ್ಕೊಂಡೋಗಿ ಏನಾಗುತ್ತೋ, ಏನು ಗಲಾಟೆ ಆಗುತ್ತೋ, ಏನು ಮಾಡ್ತಾರೋ ಅನ್ನೋದೊಂದು ಭಯ. ಆಮೇಲೆ ಇಲ್ಲಿ ಬೆಂಗಳೂರಿಗೆ ಬಂದಾಗ ನನ್ನ ಹೆಂಗೆ ರಿಸೀವ್ ಮಾಡ್ತಾರೆ, ಅಕಸ್ಮಾತ್ ಅವ್ರು ಆಗಲ್ಲ ಅಂದ್ಬಿಟ್ರೆ ಏನು ಮಾಡೋದು, ಈ ತರಹದ ಪ್ರಶ್ನೆಗಳು ತುಂಬ ತಲೆಯಲ್ಲಿ ತುಂಬಿಕೊಂಡಿತ್ತು. ನಿದ್ದೆ ಹೆಂಗೆ ಬರುತ್ತೆ ಆ ಸಮಯದಲ್ಲಿ ನಿದ್ದೆನೂ ಬರಲಿಲ್ಲ, ಊಟನೂ ಸೇರ್ತಾ ಇಲ್ಲ, ಏನು ಮಾಡೋಕ್ಕೂ ಧೈರ್ಯ ಸಾಲ್ತಾ ಇಲ್ಲ, ಮನಸ್ಸು ಹೋಗ್ತಾ ಇಲ್ಲ. ಆಮೇಲೆ ನನ್ನ ತಂದೆಗೆ ಮನೆ ಬಿಟ್ಟು ಬರುವಾಗ ಒಂದು ದೀರ್ಘವಾದ ಪತ್ರ ಕೂಡ ಬರೆದಿದ್ದೆ ನಾನು, ಯಾಕೆ ಈ ಥರ ನಿರ್ಧಾರ ಕೈಗೊಂಡಿದ್ದೀನಿ, ನಾನು ಮದುವೆ ಆಗಬೇಕು ಅಂತೇಳಿ, ಅಂತರ್ಜಾತಿ ವಿವಾಹ. ಮತ್ತು ಈ ಭೂಪತಿಯವರಲ್ಲಿ ಯಾವ ಗುಣಗಳನ್ನ ನೋಡಿ ನಾನು ಒಪ್ಪಿದ್ದೇನೆ. ಆಮೇಲೆ ನಾವಿಬ್ಬರು ಮದುವೆ ಆದಮೇಲೆ ಕೂಡ ನಾವು ಹೆಂಗಿರ್ತೀವಿ, ಆಮೇಲೆ ಮದುವೆ ನಂತರ ಏನೇ ಸಮಸ್ಯೆ ಬಂದರೂ ನಾನು ಮತ್ತೆ ತವ್ರ ಮನೆಗೆ ಬರಲ್ಲ, ನಿಮಗೆ ಯಾವುದೇ ರೀತಿಯ ಕೆಟ್ಟ ಹೆಸರನ್ನು ನಾನು ತರೋದಿಲ್ಲ, ಏನು ನೀವು ಆತಂಕ ಮಾಡ್ಕೊಳ್ಳೋದಾಗಲಿ ನನ್ನ ಬಗ್ಗೆ ಯಾವುದೇ ಕೆಟ್ಟ ಅಭಿಪ್ರಾಯ ತಡೆಯೋದಾಗಲಿ ಬೇಡ. ಆಮೇಲೆ ತಮ್ಮ ತಂಗಿರ ಜವಾಬ್ದಾರಿ ಕೂಡ ನಮ್ಮ ಮದುವೆ ಆದ್ರೂ ಅವ್ರ ಜವಾಬ್ದಾರಿ ನಾನು ಹೊರೋದಕ್ಕೆ ಸಿದ್ಧವಾಗಿದ್ದೀನಿ. ಯಾಕೆ ನಾನೇ ದೊಡ್ಡ ಮಗಳು, ಇಬ್ಬರು ಎಲ್ಲರೂ ಚಿಕ್ಕವ್ರು ಓದ್ತಾ ಇದ್ರು ಇನ್ನೂ ನನ್ನ ತಮ್ಮ ತಂಗಿಯರು. ಸೊ ಅವರ ಭವಿಷ್ಯದ ಬಗ್ಗೆನೂ ಸಾಮಾನ್ಯವಾಗಿ ನನ್ನ ತಂದೆ ತಾಯಿಗೆ ಆತಂಕ ಇದ್ದೇ ಇರುತ್ತೆ. ಆಮೇಲೆ ಯಾಕೆ ನಾ ಇಂಥ ನಿರ್ಧಾರ ಕೈಗೊಳ್ಳೋಕ್ಕೂ ನನ್ನ ತಂದೆಯ ಒಂದು ಪ್ರೇರಣೆನೇ ಕಾರಣ. ಯಾಕೆಂದರೆ ಅವರು ನನಗೆ ಓದಿಸಿದಂಥ ಪುಸ್ತಕಗಳಿರ್ಬೋದು, ಅವರು ಕಲಿಸಿದಂಥ ಒಂದು ವಿಚಾರಗಳಿರ್ಬೋದು, ಅವುಗಳಿಂದಲೇ ನಾನು ಇಂಥದ್ದೊಂದು ಡಿಸಿಷನ್ ತಗೊಳಕ್ಕೆ ಸಾಧ್ಯ ಆಗಿದೆ. ಅದನ್ನು ಕೂಡ ಅವ್ರಿಗೆ ವಿವರಿಸಿ, ಅಮ್ಮ ಸ್ವಲ್ಪ ಇದು ನಮ್ಮ ಮನಸ್ಸಿಗೆ ನೋವು ಮಾಡ್ಕೋಬೋದು, ಅಮ್ಮನಿಗೆ ಇದು ಶಾಕ್ ಆಗ್ಬೋದು, ನೀವೇ ಅವ್ರಿಗೆ ಧೈರ್ಯ ಹೇಳಬೇಕು ಅಂತ ಕೂಡ ತಂದೆಗೆ ನಾನು ಬರೆದಿಟ್ಟು, ಅದು ಹೆಂಗೆ ಈಗಲೂ ನೆನೆಸ್ಕೊಂಡ್ರೆ ನಾ ಹೆಂಗೆ ಬರ್ದನೋ ಗೊತ್ತಿಲ್ಲ, ಅಷ್ಟೆಲ್ಲ ದೀರ್ಘವಾಗಿ ಪತ್ರ ಬರೆದಿಟ್ಟು ನನ್ನ ತಂಗಿ ಕೈಲಿ ಕೊಟ್ಟು ಅದನ್ನ ನನ್ನ ತಂದೆ ದಿಂಬಿನ ಕೆಳಗಿಡು ಅಂಥೇಳಿ ಅವ್ರು ಎದ್ದ ಮೇಲೆ ಅವ್ರು ನೋಡ್ಬೇಕು ಅದನ್ನ ಅಂತ ಹೇಳ್ಬಿಟ್ಟು ಮನೆಯಿಂದ ನಾನು ಹೊರಟಿದ್ದು. ಆದರೆ ಇಲ್ಲಿಗೆ ಬೆಂಗಳೂರಿಗೆ ಬಂದಾಗ ಬೆಳಗ್ಗೆ ಚುಮ್ ಚುಮ್ ಬೆಳಕು, ಇನ್ನೂ 5:30 ಏನೋ ನಾವು ರೀಚ್ ಆದಾಗ. ಸೊ ಅಲ್ಲಿಂದ LHಗೆ ಬರಬೇಕು. ಅವರು ನನ್ನ ಜೊತೆ ಇದ್ದಂಥ ಮೂರ್ತಿಯವರು, ನೋಡಮ್ಮ ನಿನ್ನಲ್ಲಿ ಬಿಟ್ಬಿಟ್ಟು ನಾ ಹೋಗ್ಬಿಡ್ತೀನಿ, ನನ್ನ ಆಮೇಲೆ ನನ್ನೇನು ಕೇಳಬೇಡ ನೀನು ಅಂತ ಹೇಳ್ತಾಯಿದ್ರು. ಆಯಿತು ಸರ್ ನೀವು ಅಷ್ಟೇ ಮಾಡಿ ಅಂತ. ಆಮೇಲೆ LHಗೆ ಬಂದೆ. LHಗೆ ಬಂದು 158 ರೂಮ್ ನಂಬರು ಭೂಪತಿ ಅವ್ರದ್ದಾಗ ಬಂದು ಬೆಲ್ ಮಾಡಿದೆ. ಬೆಲ್ ಮಾಡಿದಾಗ ಬಾಗಿಲು ತೆಗ್ದಿದ್ದು ನಮ್ಮ ಭಾವಿ ಮಾವನವರು. ಸೊ ಅವ್ರು ನೋಡಿ, ಯಾರಮ್ಮ ಏನು ಬ್ಯಾಗ್ ಇಟ್ಕೊಂಡು ಬಂದ್ಬಿಟ್ಟಿದ್ದಾಳೆ ಹುಡುಗಿ ಅಂತ ಅವ್ರಿಗೆ ಮುಖ ಮುಖ ನೋಡ್ತಾ ನಿಂತ್ಕೊಂಡ್ರು. ಒಳಗೂ ಕರಿತಿಲ್ಲ, ನನಗೇನು ಹೇಳಬೇಕು ಅಂತ ಗೊತ್ತಿಲ್ಲ. ಅವ್ರ ಹಿಂದೆನೇ ನನ್ನ ಮೈದ್ನ ಅಂದರೆ ಭೂಪತಿಯವ್ರ ತಮ್ಮ ಬಂದರು, ಪಂಪನಗೌಡ ಅಂತ, ಅವನು ಬಂದ ಹೊರಗಡೆ. ಅವನಿಗೆ ಗೊತ್ತಿತ್ತು ಸ್ವಲ್ಪ ನಮ್ಮ ವಿಷಯ. ಹಾಗಾಗಿ ಬನ್ನಿ ಬನ್ನಿ ಅಂತೇಳಿ ನನ್ನ ಪಕ್ಕದ ರೂಮು MS Krishnan ಅವ್ರದ್ದಿತ್ತು. ಅಲ್ಲಿ ಶರ್ಮಾಜಿ ಅವರಿದ್ದರು, ಕಮ್ಯುನಿಸ್ಟ್ ಮುಖಂಡರು. ಸೊ ಆ ರೂಮಿಗೆ ನನ್ನನ್ನು ಕರ್ಕೊಂಡು ಹೋಗಿ ಆಮೇಲೆ ಭೂಪತಿಯವರು ಅದೇ ರೂಮಲ್ಲಿದ್ದರು. ಆಮೇಲೆ ಅವ್ರು ಕಣ್ಣುಚ್ಕೊಂಡು ಆರಾಮಾಗಿ ನಿದ್ದೆ ಮಾಡಿ ಬರ್ತಿದ್ದಾರೆ. ನನಗೆ ಅವ್ರು ನೋಡಿದ ಕೂಡಲೇ ಎಷ್ಟು ಕೋಪ ಬಂತು. ನಾನು ರಾತ್ರಿ ಎಲ್ಲ ನಿದ್ದೆ ಮಾಡದೆ ಪ್ರಯಾಣ ಮಾಡಿ ಆತಂಕದಲ್ಲಿ ದುಗುಡದಲ್ಲಿ ನಾನು ಬಂದರೆ ಇವರು ಆರಾಮಾಗಿ ನಿದ್ದೆ ಮಾಡಿ ಅವಾಗ ಕಣ್ಣುಚ್ಕೊಂಡು ಬಂದು ಬಾಗಿಲು ತೆಗಿತಾ ಇದ್ದಾರೆ. ಆಮೇಲೆ ಓ ಬಂದ್ಬಿಟ್ಟೆ ಅಂತ ಬಂದೇ ಬಿಟ್ಟೆ ಅಂತ ಹೇಳಿದೆ. ಆಮೇಲೆ ಸರಿ ಮುಂದಿನ ಯೋಚನೆ ಮಾಡೋಣ ಬಾ ಅಂತ ಹೇಳಿ ಕರ್ಕೊಂಡೋದ್ರು. ಆಮೇಲೆ ಇಲ್ಲೆಲ್ಲ ಕಮ್ಯುನಿಸ್ಟ್ ಲೀಡರ್ಸ್ ಹತ್ರ ಮಾತಾಡಿ, MS ಕೃಷ್ಣನು, ಪಂಪಾಪತಿ ಎಲ್ಲರ ಹತ್ರ ಮಾತಾಡಿ ಮದುವೆ ಆಗಬೇಕು ಅಂತ ಹೇಳಿದೆ. ಅವ್ರಿಗೇನು ಆತಂಕ ಅಂದರೆ MLA ಬೇರೆ, ಎಲ್ಲಿ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಬಂದ್ಬಿಟ್ಟಿದ್ದಾನೆ ಅಂತ ಎಲ್ಲರೂ ಮಾಧ್ಯಮಗಳಿಗೆ ಗೊತ್ತಾರ. ಅವಾಗ ಸದ್ಯ TV ಇಷ್ಟೊಂದು ಇದೆಲ್ಲ ಇರಲಿಲ್ಲ, ಬರೀ ಮುದ್ರಣ ಮಾಧ್ಯಮ ಇದ್ದಿದ್ದು. ಹಂಗಾಗಿ ಯಾವುದೇ ಸುದ್ದಿಯನ್ನು ಆಗಲಿಲ್ಲ. ಸೊ ನಂತರ ಒಂದೆರಡು ದಿನ ಸಮಯ ತಗೊಂಡು ನಾವು ಚಿತ್ರದುರ್ಗ ಕಮ್ಯುನಿಸ್ಟ್ ಸಮ್ಮೇಳನದಲ್ಲಿ ಮದುವೆ ಮಾಡ್ಕೊಂಡ್ವಿ. ಬಟ್ ಆಗ ನಾನು ಧೈರ್ಯ ತೊಗೊಂಡು ಬಂದಿದ್ದು, ಬೆಂಗಳೂರು ಇಷ್ಟೆಲ್ಲ ನನ್ನನ್ನು ಎತ್ತರದ ಮಟ್ಟಕ್ಕೆ ಕೊಂಡೊಯ್ಯುತ್ತೆ, ನಾನೊಂದು ಯಶಸ್ವಿ ವ್ಯಕ್ತಿಯಾಗಿ ಬೆಳಿತೇನೆ ಅಂತ ಅವತ್ತಂತೂ ನಾನು ಖಂಡಿತ ಅಂದ್ಕೊಂಡಿಲ್ಲ. ಒಬ್ಬ ವೈದ್ಯೆಯಾಗಿ ಮತ್ತು ಬರಹಗಾರ್ತಿಯಾಗಿ, ಸಂಘಟಕಿಯಾಗಿ ಇಷ್ಟೆಲ್ಲ ತೊಡಗಿಸ್ಕೊಂಡು ಹೋರಾಟಗಳಲ್ಲಿ ಪಾಲ್ಗೊಂಡು ಒಂಥರ ಬೆಂಗಳೂರಿನ ಒಂದು ಅವಿನಾಭಾವ ಸಂಬಂಧ ನನಗೆ ಉಂಟಾಗುತ್ತೆ ಅಂತ ಅವತ್ತು ನಾನು ಖಂಡಿತ ಬೆಂಗಳೂರು ನನ್ನನ್ನು ರಿಜೆಕ್ಟ್ ಮಾಡಿದ್ರೆ ಏನಾಗ್ತಿದ್ನೋ ನಂಗೆ ಗೊತ್ತಿಲ್ಲ. ಆದರೆ ನಂಗೆ ಬದುಕನ್ನು ಕಲಿಸ್ತು, ಬದುಕನ್ನು ನೋಡುವ ದೃಷ್ಟಿಕೋನವನ್ನು ಕಲಿಸ್ತು, ನನ್ನ ಜೀವನಕ್ಕೊಂದು ನೆಲೆಯನ್ನು ಒದಗಿಸ್ಕೊಟ್ಟಿದ್ದು ಕೂಡ ಬೆಂಗಳೂರು. ಇಲ್ಲಿ 100 ರೂಪಾಯಿ ಫೀಸ್ ಕಟ್ಟದೇ ಇರುವಂಥ ಪರಿಸ್ಥಿತಿಗೂ ನಾವು ಬಂದಿದ್ವಿ, ಕಷ್ಟದಲ್ಲಿದ್ವಿ. ಇವರು ಮಾಜಿ ಆಗಿಬಿಟ್ಟಿದ್ರು. ಬೊಮ್ಮಾಯಿ ಮುಖ್ಯಮಂತ್ರಿಗಳಾಗಿದ್ದ ಸಮಯದಲ್ಲಿ 4 ವರ್ಷಕ್ಕೆ ಅಸೆಂಬ್ಲಿ ಡಿಸಾಲ್ವ್ ಆಯಿತು. ಆ ಕೇವಲ 300 ರೂಪಾಯಿ ಅವರಿಗೆ ಪೆನ್ಷನ್ ಬರ್ತಿದ್ದಿದ್ದು. ನಾನಿನ್ನೂ ಓದ್ತಾ ಇದ್ದೆ, ನಂದು ಓದ್ ಮುಗ್ದಿರಲಿಲ್ಲ, ಸಂಜೆ ಹೊತ್ತು ಮಾತ್ರ ಪ್ರಾಕ್ಟೀಸ್ ಮಾಡ್ತಿದ್ದೆ ಇದು ಮುಗಿದ ತಕ್ಷಣ. ಸೊ ಆಗ ನಮ್ಮದು ಜಂಟಿ ಕುಟುಂಬ ಬೇರೆ, ಇವ್ರು ತಮ್ಮಂದರು, ನಾನು 3 ಜನ ತಮ್ಮಂದರು. ಸೊ ಮನೆಯಲ್ಲಿ ಜಂಟಿ ಕುಟುಂಬ. ಸೊ ಅಷ್ಟು ಜನರನ್ನ ನೋಡಿಕೊಂಡು ಸಂಸಾರ ನಿರ್ವಹಣೆ ಎಲ್ಲ ತುಂಬ ಕಷ್ಟಪಟ್ಟಿದ್ದೀವಿ ನಾವು ಬೆಂಗಳೂರಿನಲ್ಲಿ. ಆದರೂ ಕೂಡ ಆ ಕಷ್ಟದಲ್ಲೂ ಒಂದು ಸಂತೋಷ ಆಯ್ತು. ಯಾಕೆ ನಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ. ಇಬ್ಬರು ಪರಸ್ಪರ ಅರ್ಥ ಮಾಡ್ಕೊಳ್ಳೋದು, ಆಮೇಲೆ ಪರಸ್ಪರ ಯಾವುದೇ ಕಷ್ಟಕ್ಕೂ ಕೂಡ ಇಬ್ಬರು ಒಟ್ಟಿಗೆ ಎಲ್ಲದಕ್ಕೂ ತಯಾರಾಗ್ತಾ ಇದ್ವಿ. ಸೊ ಹಾಗಾಗಿ ಬೆಂಗಳೂರು ನಮಗೆ ಒಂದು ಜೀವನವನ್ನು ಕಟ್ಕೊಡೋದಕ್ಕೆ ಸಾಧ್ಯ, ಇದು ನೆಲೆ ಕಂಡ್ಕೊಳ್ಳೋಕ್ಕೆ ಸಾಧ್ಯ ಆಯ್ತು ಬೆಂಗಳೂರಿನಲ್ಲಿ.
ಭೂಪತಿಯವ್ರು ಮಾಜಿ ಶಾಸಕರಾದ್ಮೇಲೆ ಆಗಿನ್ನೂ ನಾನು ಓದ್ತಾ ಇದ್ದೆ. ಆಗ ಮನೆ ನಮಗೆ ಬೆಂಗಳೂರಿನಲ್ಲಿ ಮನೆಯಲ್ಲಿ ಹೋಗ್ಬೇಕು, LHಯಿಂದ ಹೊರಗಡೆ ಬರಬೇಕು ಅಂದಾಗ ನಮಗೆ ಬಾಡಿಗೆ ಮನೆ ಹೆಂಗೆ ನೋಡಿದಾಗ ಇಲ್ಲಿನ ಬಾಡಿಗೆ ಕೇಳಿನೇ ನಮಗೆ ಭಯ ಆಯಿತು, ಹೆಂಗಪ್ಪ ಇರೋದು ಅಂತ. ಆದರೆ ನನ್ನ ಓದು ಮುಗಿಸೋವರೆಗಾದರೆ ನಾವು ಇಲ್ಲಿದ್ದು ನಂತರ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆಗ ಮುಖ್ಯಮಂತ್ರಿ ಚಂದ್ರು ಅವರು ಅವರ ಹೌಸಿಂಗ್ ಬೋರ್ಡ್ ಮನೆ ಅವರಿಗೆ ಆ ಮನೆಯಲ್ಲಿ ನಾವು ಬಾಡಿಗೆಗಿದ್ವಿ. ಅವರು ನಮಗೆ ಆಶ್ರಯದಾತರು. ಸೊ ಯಾಕೆಂದರೆ ಅವ್ರು ಬಾಡಿಗೆನೇ ಕೇಳಲಿಲ್ಲ ಅಷ್ಟು ನಮಗೆ. ಹಾಗಾಗಿ ಅನೇಕ ವರ್ಷಗಳ ಕಾಲ ಅಲ್ಲೊಂದು 12-13 ವರ್ಷ ಅನ್ನೋರು ಆ ಮನೆಯಲ್ಲಿ ನಾವಿದ್ವಿ. ಅಲ್ಲೇ ನಮ್ಮ ಜೀವನ, ನನ್ನ ಮಕ್ಕಳು ದೊಡ್ಡವರಾಗಿದ್ದು, ನಾವು ಬೆಳೆದಿದ್ದು ಎಲ್ಲ. ಸೊ ಅಲ್ಲಿ ಆ ಮನೆಯಲ್ಲಿ ಇದ್ದಾಗಲೇ ಇವನ್ನ ಶಾಲೆಗೆ ಸೇರಿಸಿದ್ವಿ. ಅಲ್ಲೇ ಮನೆಗೆ ಹತ್ತಿರ ಅಂತ ಹೇಳಿ ಒಂದು ಶಾಲೆಗೆ ಸೇರಿಸಿದ್ವಿ. ಅಲ್ಲಿ ಬರೀ ಕೇವಲ ಆಗಿದ್ದಿದ್ದು ತಿಂಗ್ಳಿಗೆ 100 ರೂಪಾಯಿ ಫೀಸ್ ಅಷ್ಟೇ. ಅದನ್ನು ನಾವು ಅದು 10ನೇ ತಾರೀಕು ಏನೋ ಕಟ್ಟಬೇಕಿತ್ತು ಲಾಸ್ಟ್ ಡೇಟು, ಕಟ್ಟೋಕ್ಕಾಗಿರಲಿಲ್ಲ. ಅವನು 12, 13ನೇ ತಾರೀಕು ಅವನಿಗೆ ಶಾಲೆಯಿಂದ ವಾಪಸ್ ಕಳಿಸಿದ್ರು. ಮನೆಗೆ ಅಳ್ತಾ ಬಂದ, ಅಮ್ಮ ಅಮ್ಮ ನಾನು ಕಳಿಸ್ಬಿಟ್ರು, ಫೀಸ್ ಕಟ್ಟಿಲ್ಲ ಅಂತ ಹೇಳಿ ಅಂತ ಬ್ಯಾಗ್ ಅವಾಗ ಎಷ್ಟು ಬೇಜಾರಾಗ್ಬಿಡುತ್ತಂದ್ರೆ, ಹೆಂಗಪ್ಪ ಇನ್ನು 100 ರೂಪಾಯಿ ಕಟ್ಟೋಕ್ಕಾಗದೆ ನಾವು ಬೆಂಗಳೂರಿನಲ್ಲಿ ಹೆಂಗೆ ಬದುಕೋದು, ಯಾಕಿರ್ಬೇಕು ಬೆಂಗಳೂರಿನಲ್ಲಿ, ಊರಿಗೆ ಹೋದರೆ ನಾವು ಕಡಿಮೆ ಇದ್ರಲ್ಲಿ ನಾವು ಆರಾಮಾಗಿ ಜೀವನ ನಡೆಸ್ಬೋದಲ್ಲ, ಇಲ್ಲಿ ಯಾಕಿದ್ದೀವಿ ನಾವು ಇಷ್ಟು ಕಷ್ಟಪಟ್ಟು, ಏನಿದೆ ಇಲ್ಲಿ ನಮ್ಗೆ, ಯಾರಿದ್ದಾರೆ ಇಲ್ಲಿ? ಅವಾಗ ಯಾವ ನಮ್ಮ ಬಂಧು ಬಳಗ ಎಲ್ಲ ರಾಯಚೂರು, ಬಳ್ಳಾರಿ, ಇಲ್ಲಿ ಯಾರೂ ಇಲ್ಲ. ಸೊ ಯಾಕಿರ್ಬೇಕಿಲ್ಲಿ ಇಷ್ಟೊಂದು ಇದ್ರಿಂದ ನಾನು ತುಂಬ ಹತ್ಬಿಟ್ಟಿದ್ದೆ. ಆಗ ಭೂಪತಿಯವ್ರಿಗೂ
ನೋಡಿ ನಾವು ಇಲ್ಲಿರೋದು ಬೇಡ, ಹೋಗ್ಬಿಡೋಣ ಅಂತ ಕೂಡ ಹೇಳಿದ್ದೆ. ಆಗ ಇಲ್ಲ ಇಲ್ಲ ಸ್ವಲ್ಪ ತಡಿ, ನಾನೇನೋ ಮಾಡ್ತಾ ಇದ್ದೀನಿ ನನ್ನ ಪ್ರಾಜೆಕ್ಟು ಅಂತ ಅವರು ಕೂಡ ಅನೇಕ ಇದನ್ನ ಮಾಡಿದ್ರು. ಅಂದರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದರು, ಆಮೇಲೆ ಕೆಲವು ಸೀರಿಯಲ್ ಮಾಡಬೇಕು ಅಂತ ಹೋದರು. ಆಮೇಲೆ ಜೊತೆಗೆ ಇದು ಏನಂದರೆ ಒಂದು ನಾಟಕ ಋತು ಬದಲಾಗೋದು ಅಂತ MR Shankar ಅಂತ ಡೈರೆಕ್ಟ್ರು, ಅವರ ನಿರ್ದೇಶನದಲ್ಲಿ ಆ ನಾಟಕ ತುಂಬ ಸಕ್ಸಸ್ ಆಯಿತು. ಎಲ್ಲ ಪತ್ರಿಕೆಗಳಲ್ಲಿ ಒಳ್ಳೆ ವಿಮರ್ಶೆ ಬಂತು. ಆದರೆ ಆ ನಾಟಕಕ್ಕಾಗಿ ನಾವು ಖರ್ಚು ಮಾಡಿರೋ ದುಡ್ಡಲ್ಲಿ ನಮಗೆ ಕಾಲು ಭಾಗನೂ ಬರಲ್ಲ. ಕೊನೆಗೆ ಎಲ್ಲ ಸಾಲ ಮಾಡ್ಕೊಂಡು ಆ ಸಾಲ ತೀರಿಸಿದ್ಮೇಲೆ ಉಳಿದಿದ್ದೊಂದು ಟ್ರಂಕ್ ಮಾತ್ರ, ಆ ಕಾಸ್ಟ್ಯೂಮ್ಸ್ ಹಾಕೋ ಒಂದು ಟ್ರಂಕ್ ಮಾತ್ರ ಈಗ ನಮ್ಮ ಮನೇಲಿ ಅದು ಪಳೆಯುಳಿಕೆಯಾಗಿ ಉಳ್ಕೊಂಡಿದೆ. ನಮಗೆ ಕಷ್ಟದ ಪರಿಸ್ಥಿತಿ ಅಂದರೆ ಮನೇಲಿ ಗ್ಯಾಸು ಕೂಡ ಇರಲಿಲ್ಲ, ಸೀಮೆಎಣ್ಣೆ ಸ್ಟವ್ನಲ್ಲೇ ನಾವು ಅಡುಗೆ ಮಾಡ್ತಾ ಇದ್ದಿದ್ದು. ಆಮೇಲೆ ಟಿವಿನೂ ಇರಲಿಲ್ಲ. ಆಮೇಲೆ ಚಿಕ್ಕದೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್ TV ಒಬ್ರು ಯಾರೋ ಪ್ರೆಸೆಂಟ್ ಮಾಡಿದ್ರು ಹಿಂಗೆ ಸ್ನೇಹಿತರು ಮನೆಗೆ ಬಂದಾಗ ಮಕ್ಕಳು ಕೇಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ. ಆಮೇಲೆ ಯಾರು ಬಂದರೂ ಚಾಪೆ ಹಾಸಿ ಕೂಡಿಸ್ತಿದ್ವಿ. ಎರಡೇ ಎರಡು ಪ್ಲಾಸ್ಟಿಕ್ ಚೇರ್ಸ್ ಇತ್ತು ಅಷ್ಟೇ. ಅಷ್ಟು ಬಿಟ್ಟರೆ ಮನೇಲಿ ಹೆಚ್ಚು ನಮಗೆ ಸಾಮಾನುಗಳು ಇರಲಿಲ್ಲ. ಮತ್ತೆಲ್ಲ ಅದನ್ನ ಕೊಳ್ಳೋಷ್ಟು ನಮ್ಮ ಹತ್ರ ಇದನ್ನೂ ಇಲ್ಲ. ಆದರೆ ಯಾವತ್ತೂ ನನ್ನ ತವ್ರ ಮನೆಗೆ ನನ್ನ ತಂದೆಗೆ ನಾನು ಹೇಳಲೇ ಇಲ್ಲ, ನನ್ನ ತಂದೆಗಾಗಲಿ ನನ್ನ ಅಮ್ಮನಿಗಾಗಲಿ ನನಗೆ ಕಷ್ಟ ಇದೆ, ನಾನು ಹಿಂಗೆ ಮದುವೆ ಆಗಿ ಕಷ್ಟಪಟ್ಟಿದ್ದು. ನಂಗೆ ಯಾವತ್ತೂ ಕಷ್ಟ ಅನಿಸ್ಲಿಲ್ಲ. ಯಾಕೆಂದರೆ ಇದನ್ನ ನಾವೇ ಇಷ್ಟಪಟ್ಟು ಮದುವೆ ಆಗಿದ್ದು. ಆಮೇಲೆ ಅದೆಲ್ಲವೂ ಕಷ್ಟ ಅಲ್ವೇ, ನಮ್ಮಿಬ್ಬರಲ್ಲಿ ಪ್ರೀತಿ ಮತ್ತು ವಿಶ್ವಾಸ ಪರಸ್ಪರ ಇರುವಾಗ ನಂತರ ನಾನು ಹೆಂಗೋ ನನ್ನ ಪ್ರಾಕ್ಟೀಸ್ ಇದಾಗುತ್ತೆ, ನಾನು ಮತ್ತೆ ಮುಂದೆ ನಾವು ಚೆನ್ನಾಗಿ ಆಗ್ತೀವಿ ಅನ್ನೋದು ಕೂಡ ನಂಗೆ ಭರವಸೆ ಇತ್ತು. ಆಮೇಲೆ ಊರು ಬಿಟ್ಟು ಬೆಂಗಳೂರು ಬಿಟ್ಟು ಹೋಗೋದಕ್ಕೂ ಒಂದು ಕಡೆ ನಮ್ಮನೆಯವ್ರಿಗೆ ಮನಸ್ಸಿಲ್ಲ, ಯಾಕೆಂದ್ರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಇಲ್ಲಿ ನಾವು ಕೊಡಿಸ್ಬೋದು, ಒಳ್ಳೆ ವಿದ್ಯಾಸಂಸ್ಥೆಗಳಿದೆ, ಓದಿಸ್ಬೋದು ಅನ್ನೋ ಕಾರಣ, ಬೇರೆ ಬೇರೆ ಕಾರಣ. ಆಮೇಲೆ ಮೈದ್ನಂದ್ರು ಓದ್ತಾ ಇದ್ರು, ಅವ್ರಿಗೂ ಒಂದು ಒಳ್ಳೆ ಜೀವನ ಆಗುತ್ತೆ, ನಾವು ಬೆಂಗಳೂರಿನಲ್ಲೇ ಇರೋಣ, ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಮುಂದೆ ಸರಿ ಹೋಗ್ಬೋದು ಅನ್ನೋದಕ್ಕೆ. ಬಟ್ ಸ್ನೇಹಿತರು ತುಂಬ ನಮಗೆ ಸಹಾಯ ಮಾಡಿದ್ದು ಎಲ್ಲದಕ್ಕೂ. ಸೊ ಹಾಗಾಗಿ ಬೆಂಗಳೂರು ನಮಗೆ ಆಪ್ತವಾಗಿ ಒಂಥರ ನಮ್ಮನ್ನು ಬಿಟ್ಕೊಡ್ಲಿಲ್ಲ. ಬೆಂಗಳೂರು ಯಾರೇ ಇಲ್ಲಿ ಬಂದು ಇದು ಮಾಡಿದ್ರು ಪ್ರತಿಭೆ ಮತ್ತು ಪರಿಶ್ರಮ ಇದ್ದರೆ ಬೆಂಗಳೂರು ಹೆಂಗೆ ಬೆಳೆಸ್ತಾ ಹೋಗುತ್ತೆ ಅನ್ನೋದಕ್ಕೆ ನಮ್ಮ ಬದುಕು ಕೂಡ ಒಂದು ಉದಾಹರಣೆಯಾಗಿ ನಿಲ್ಲುತ್ತೆ. ನನ್ನ ತಂದೆ ತೀರ್ಕೊಂಡಾಗನೂ ಅಷ್ಟೇ, ಅವಾಗ ಭೂಪತಿಯವರು ಊರಲ್ಲಿದ್ದರು. ಅಲ್ಲಿ ಅವಾಗ ಫೋನ್ ಕೂಡ ಲ್ಯಾಂಡ್ಲೈನು ಏನೋ ಇದಿರಲಿಲ್ಲ, ಅಂದರೆ ದರೋಜಿ ಬೆಟ್ಟದಲ್ಲಿದ್ದರು. ಸೊ ಹಂಗಾಗಿ ಅಲ್ಲಿಗೆ ಲ್ಯಾಂಡ್ಲೈನು ಹೋಗ್ತಿರ್ಲಿಲ್ಲ, ಸಂಪರ್ಕನೂ ಇಲ್ಲ, ನನ್ನ ಕೈಯಲ್ಲಿ ಒಂದು ಕಾಸು ಇಲ್ಲ. ಸೊ ಮಕ್ಕಳು ಚಿಕ್ಕವರು, ನನ್ನಮ್ಮ ಇದ್ದಾರೆ, ತಮ್ಮ ತಂಗಿರು ಬಂದಿದ್ರು. ನನಗೆ ಒಂದು ಕಡೆ ತಂದೆ ತೀರ್ಕೊಂಡು ಹೋಗಿದ್ದು ಆ ದುಃಖ ಅಳೋದಕ್ಕೂ ನನಗೆ ಇಲ್ಲ ಪುರ್ಸೊತ್ತು. ಯಾಕೆಂದರೆ ಫೋನ್ಗಳು ಮಾಡಬೇಕು, ಕರೆಸ್ಬೇಕು, ನನ್ನ ದೊಡ್ಡಪ್ಪ ಚಿಕ್ಕಪ್ಪ ಅವ್ರಿಗೂ ಹೇಳಬೇಕು, ಜೊತೆಗಿದ್ದು ಸಂಸ್ಕಾರ ಮಾಡೋದು ನನ್ನ ಅಮ್ಮನಿಗೆ ಅವರ ಇದ್ರ ಪ್ರಕಾರ ಮಾಡಬೇಕು ಅಂತ ಹೇಳಿ ಎಲ್ಲ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ. ನಾವು ಅದು ಯಾವುದ್ರಲ್ಲೂ ನಂಬಿಕೆ ಇಲ್ದವರು, ಅದು ಯಾವುದು ಬೇಡಮ್ಮ, ಯಾಕೆ ಮಾಡ್ಬೇಕು ಅದನ್ನೆಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೆ. ಸೊ ಅವ್ರಿಗೆ ಊರಿಗೆ ತಗೊಂಡು ಹೋಗೋಕ್ಕೂ ಆಗದೆ ಇರುವಂಥ ಪರಿಸ್ಥಿತಿ, ಯಾಕೆಂದರೆ 24 ಗಂಟೆ ಒಳಗೆ ಹೆಚ್ಚು ಹೊತ್ತು ಇಟ್ಕೊಳ್ಳೋದು ಬೇಡ ಅನ್ನೋದು ಒಂದು ಕಡೆ. ಸೊ ಈ ಅಂಥ ಪರಿಸ್ಥಿತಿಯಲ್ಲಿ ಆಗಲೂ ಕೂಡ ನಂಗೆ ಸಹಾಯಕ್ಕೆ ಬಂದಿತ್ತು ಭೂಪತಿಯವರ ಸ್ನೇಹಿತರೇನೆ, ಮೋಹನ್ ಕೊಂಡಜ್ಜಿ ಮತ್ತು ಗುರುಪ್ರಸಾದ್ ಅವರು. ನಾವು ಫೋನ್ ಮಾಡಿದಾಗ ಅವರು ತಕ್ಷಣ ಸಂಪರ್ಕಕ್ಕೆ ಬಂದರು. ಆಮೇಲೆ ಏನು ಬೇಕೋ ನಾವು ಸಹಾಯ ಮಾಡ್ತೀವಿ, ನಾವು ಇದ್ದೀವಿ ಅಂತ ಹೇಳಿ ಧೈರ್ಯ ಕೊಟ್ಟರು. ಆನಂತರ ಇವರ ಅಣ್ಣ ತಮ್ಮಂದರು ಅವರ ಫ್ಯಾಮಿಲಿ ಯಾರೇ ಎಲ್ಲ ಬಂದರೂ ಕೂಡ ಅವರಷ್ಟೇ ಅದನ್ನು ಮುಗಿಸ್ಕೊಂಡು ಹೋದ್ರಾಗಲಿ ಯಾರು ಕೂಡ ನಿಮಗೆ ಏನಾರು ಹಣ ಬೇಕೇನಮ್ಮ, ಏನಾರು ಸಹಾಯ ಮಾಡಬೇಕೇನಮ್ಮ ಅಂತ ಯಾರು ನನಗೆ ಕೇಳಿಲ್ಲ. ಆಮೇಲೆ ಇನ್ನೊಂದೇನು, ನಾವು ಬೆಂಗಳೂರಿನಲ್ಲಿ ಇದ್ದೀವಿ ಅಂದ್ಕೊಳ್ಳಿ, ಊರಿನಲ್ಲಿರೋ ಬಂಧು ಬಳಗದವ್ರು ಆಲೋಚನೆ ಮಾಡೋದು ಇವರು ಚೆನ್ನಾಗಿದ್ದಾರೆ, ಇವ್ರ ಹತ್ರ ದುಡ್ಡಿದೆ, ಇಲ್ಲಿ ಬಂದಾಗ ಅವರಿಗೆ ನಾವೆಲ್ಲ ಉಪಚಾರ ಮಾಡಿ ಮತ್ತೆ ನಾವು ಹಣ ಕೊಟ್ಟು ಕಳಿಸ್ಬೇಕು ಅವ್ರಿಗೆ ಬಸ್ ಚಾರ್ಜ್ಗೆ. ಆ ಥರ ಪರಿಸ್ಥಿತಿ ಅವರೆಲ್ಲ ಹಾಗೆ ಅಂದ್ಕೊಂಡು ಬರೋದು ನಮ್ಮ ಬಗ್ಗೆ. ಸೊ ಆಮೇಲೆ ಯಾರ ಬಳಿನೂ ನಾನು ಅದಕ್ಕೆ ಮನೆ ಬಂಧು ಬಳಗದವ್ರ ಹತ್ರ ನಾವು ಈ ಕಷ್ಟದಲ್ಲಿದ್ದೀವಿ ಅಥವಾ ನಮ್ಗೆ ಹಿಂಗಾಗಿದೆ ಅಂತ ಯಾವತ್ತೂ ನಾನು ಯಾವ ವಿಷಯನೂ ಹೇಳ್ತಾ ಇರಲಿಲ್ಲ. ಆಮೇಲೆ ಇದು ತಂದೆ ಹೋದಾಗ ಅದು ಒಂದು. ಆಮೇಲೆ ಕ್ರಿಮೇಷನ್ಗೆ ನಮ್ಮಲ್ಲಿ ಬ್ರಾಹ್ಮಣರಲ್ಲಿ ಹೆಣ್ಮಕ್ಳು ಹೋಗೋದಿಲ್ಲ ಇದು ಸಂಸ್ಕಾರದ ಸಮಯದಲ್ಲಿ. ಆದರೆ ನಾನು ಹಠ ಹಿಡಿದೆ, ನನ್ನ ಅಮ್ಮನ ಕರ್ಕೊಂಡೋದೆ, ನಾವು ನನ್ನ ತಂಗಿಯರಿಬ್ಬರು ನಾನು ಕೂಡ ಹೋದ್ವಿ. ಸೊ ಆ ಸಮಯದಲ್ಲಿ ಎಲ್ಲ ಇದರಲ್ಲೂ ವಿಧಿಯಲ್ಲೂ ಅವರು ಇರಬೇಕು, ಕಂಪ್ಲೀಟ್ ಅದು ಸಂಸ್ಕಾರ ಮುಗಿಯೋವರೆಗೂ ಕೂಡ ಅಲ್ಲಿದ್ದೇನೆ ನಾವು ಬಂದ್ವಿ. ಸೊ ಹಂಗೆ ಈ ಸಂಪ್ರದಾಯಗಳ ವಿರುದ್ಧ ಮತ್ತು ಇದ್ರ ವಿರುದ್ಧ ನಾ ಕುಟುಂಬದಿಂದನೇ ಹೋರಾಟ ಮಾಡ್ತಾ ಸಾಮಾಜಿಕ ಇದ್ರವರೆಗೂ ಬಂದಂಥವಳು. ನಾ ಏನು ಹೇಳ್ತೇನೋ ಅದನ್ನು ನಾವು ಪಾಲಿಸಿದ್ರೆ ಮಾತ್ರ ಆಗಲೇ ಜನನೂ ಇದು ಮಾಡ್ತಾರೆ, ಆಮೇಲೆ ನಮ್ಮ ಬದುಕಿಗೂ ಒಂದು ಅರ್ಥ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದು. ಅದಾದ ನಂತರ ಮತ್ತೊಂದು ನನಗೆ ನಾನು ಮರೀದೇ ಇರೋದು, ಬೆಂಗಳೂರಿನಲ್ಲಿ ನನ್ನ ಮಗ ಅಭಿಮನ್ಯು ಬುಲೆಟಲ್ಲಿ ಓಡಾಡ್ತಿದ್ದ. ಅಲ್ಲಿ ಬಸವೇಶ್ವರ ನಗರಿಂದ ಜಯನಗರಕ್ಕೆ ಬಂದು ಹೋಗಬೇಕು, ಈ ಗೋರಿಪಾಳ್ಯದ ಮೇಲೆ ಅವನು ಓಡಾಡ್ತಾ ಇದ್ದಿದ್ದು. ಒಂದು ದಿವಸ ಸಂಜೆ 2007ರಲ್ಲಿದ್ದು, ನವೆಂಬರ್ 30, ಅವತ್ತು ಸಂಜೆ 4:30ಗೆ ಸಮಯದಲ್ಲಿ ಫೋನ್ ಮಾಡ್ದ. ನಾನು ಅವತ್ತು ಹೆಂಗೋ ಭೂಪತಿಯವ್ರ ಮನೇಲಿದ್ರು, ನಾನು ಮನೇಲಿದ್ದೆ. ಆ ಸಮಯದಲ್ಲಿ ಅಮ್ಮ ಅಳ್ತಾ ಇದ್ದಾನೆ, ಮಾತಾಡ್ತಿಲ್ಲ, ಫಸ್ಟ್ ಅಳ್ತಾನೆ ಇದ್ದಾನೆ ಅಮ್ಮ ಅಮ್ಮ ಅಂತ. ಯಾಕಪ್ಪ ಅಳ್ತಾ ಇದ್ದಿ, ಏನಾಯ್ತು ಅಂದರೆ, ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಅಮ್ಮ. ಏನಾಯ್ತು, ಏನು ಆಕ್ಸಿಡೆಂಟ್ ಆಯಿತು ಅಂದರೆ, ನನ್ನ ಬೆರಳು ಬೆರಳು ಅಂತ ಹೇಳ್ತಾ ಇದ್ದಾನೆ. ಏನಾಯ್ತು ಬೆರಳಿಗೆ ಅಂದರೆ, ಬೆರಳು ಕಟ್ಟಾಗಿ ಹೋಗ್ಬಿಟ್ಟಿದೆ ಅಂತ. ನನಗೆ ಹೆದರಿಕೆ ಆಗೋಯ್ತು, ಏನು ಕಟ್ಟಾಗಿದೆ ಅಂದರೆ ಏನೋ ಏಟಾಗಿದೆ ಅಂತ ನಾನು ಅಂದ್ಕೊಂಡಿದ್ದು. ನೋಡಿದರೆ ಅದು ತುಂಡಾಗಿ ಸಿಡಿದು ಹೋಗ್ಬಿಟ್ಟಿದೆ ಬೆರಳೊಂದು. ಮೂರನೇ ಬೆರಳು ಸಿಡಿದೋಗಿದೆ, ನಾಲ್ಕನೇ ಬೆರಳು ಸ್ವಲ್ಪ ನೇತಾಡ್ತಾ ಇತ್ತು. ಸೊ ಅವನು ಹೆದರ್ಕೊಂಡು ಅಳಕ್ಕೆ ಶುರು, ಆ ನೋವಿಗಿಂತ ಅವನಿಗೆ ಬೆರಳು ಹೋಗಿದೆ ಅನ್ನೋದೇ ಒಂದು ಹೆಚ್ಚು ಆತಂಕ ಆಗಿದೆ.
ಸರ್ಜರಿಗೆ ಎಲ್ಲ ರೆಡಿ ಆಗಿತ್ತು, ತೊಗೊಂಡು ಹೋದ್ರೆ. ಆಗ ಹೋಗುವಾಗ ಅವನೊಳ್ಳೆ ಗಾಯಕ ಅಭಿಮನ್ಯು. ಸೊ ಹಂಗಾಗಿ ಅವನು ನೋಡಪ್ಪ ಏನು ಹೆದರ್ಕೋಬೇಡ, ಟೆನ್ಷನ್ ಮಾಡ್ಕೋಬೇಡ, ಚೆನ್ನಾಗಾಗುತ್ತೆ ಅಂತ ನಾನು ಹೇಳಿದ್ರೆ ಹಾಡು ಹಾಡ್ಕೊಂಡು ಒಳಗೆ ಹೋಗ್ತಿದ್ದಾನೆ. ಆ ಸ್ಟ್ರೆಚರ್ ತಗೊಂಡೋಗೋರು ಅವರು, ಏನು ಮೇಡಮ್ ಹಾಡ್ತಾ ಇದ್ದಾನೆ ನಿಮ್ಮ ಮಗ? ಹ್ಞೂನಪ್ಪ ಹಾಡ್ತಾ ಇದ್ದಾನೆ, ಕರ್ಕೊಂಡೋಗಿ ಅಂತ. ನೆಕ್ಸ್ಟ್ ಡೇ ಏನಂದ್ರೆ ಡಿಸೆಂಬರ್ 1ನೇ ತಾರೀಕು ನಾನು ಈ CDLನಿಂದ ಒಂದು ಅವಾರ್ಡ್ ನನಗೆ HIV and AIDS ಲೇಖನಕ್ಕೆ ಅವಾರ್ಡ್ ಅನೌನ್ಸ್ ಆಗಿತ್ತು. ಡಿಸೆಂಬರ್ 1 ನಾನು ಅವಾರ್ಡ್ ಸ್ವೀಕಾರ ಮಾಡಬೇಕು ಯುನಿಸೆಫ್ದು. ಅದು ಕಬ್ಬನ್ ಪಾರ್ಕ್ NGO ಹಾಲಲ್ಲಿ ಆಯೋಜನೆ ಆಗಿತ್ತು. ಸೊ ಇವಂದು ನವೆಂಬರ್ 30 ಈ ಥರ ಆಗಿದೆ. ರಾತ್ರಿ ಎಲ್ಲ ನಿದ್ದೆಗೆಟ್ಟಿದ್ದೀನಿ, ಇವನು ಆಪ್ರೇಷನ್ ಬೆಳಗ್ಗೆ ಎದ್ದಾಗ. ಆಮೇಲೆ ಅವ್ನಿಗೆ ಎಚ್ಚರ ಆದಾಗ ಆಲ್ಮೋಸ್ಟ್ ಅದು ಅನಸ್ತಿಷದೆಲ್ಲ ಹೋಗಿ ಎಚ್ಚರ ಆದ ಕೂಡಲೇ ಕಣ್ಬಿಟ್ಟು ನೋಡಿ ಅವನು ಸ್ವಲ್ಪ ಇದಾದ್ಮೇಲೆ, ಅಮ್ಮ ನೀವು ಹೋಗಿ ಬಮ್ಮ, ಅವಾರ್ಡ್ ತಗೊಂಡು ಬಮ್ಮ ಅಂತ ಹೇಳ್ತಾ ಇದ್ದ. ನಾನು ಇರಲಿ ಬಿಡಪ್ಪ ಅಂದರೆ, ಇಲ್ಲ ಇಲ್ಲ ನನ್ನ ಫ್ರೆಂಡ್ಸ್ ಇರ್ತಾರಮ್ಮ, ನೀನು ಹೋಗು ಅಂತೇಳಿ ಅವಾಗ ಹೋಗಿ ನಾನು ಮತ್ತೆ ಫಂಕ್ಷನ್ಗೆ ಹೋಗಿ ಅವಾರ್ಡ್ ಸ್ವೀಕರಿಸಿ ಬಂದೆ.